ಜಾತಸ್ಯ ಮರಣಂ ಧ್ರುವಂ ಎಂಬುದು ಒಂದು ಹೆಸರುವಾಸಿಯಾದಂತಹ ಗಾದೆ. ಈ ಗಾದೆಯ ಪ್ರಕಾರ ಹುಟ್ಟಿದ ಪ್ರತಿಯೊಂದು ಜೀವಿಯೂ ಕೂಡ ಮರಣವನ್ನು ಅಪ್ಪಲೇಬೇಕು, ಅದರಿಂದ ಮುಕ್ತಿ ಇಲ್ಲ. ಆ ಗಾದೆಯ ಮಾತಿನ ಪ್ರಕಾರ ಈ ದಿನ ಒಂದು ಕಥೆಯನ್ನು ಕೇಳೋಣ. ನನ್ನ ಹೆಸರು ತಮಗೆಲ್ಲ ತಿಳಿದಿರುವಂತೆ ಒಂದಗದ್ದೆ ಗಣೇಶ್. ಈಗ ನಾನು ನಿಮ್ಮ ಮುಂದೆ ಓದುತ್ತಿರುವ ಕಥೆಯ ಹೆಸರು ಜಾತಸ್ಯ ಮರಣಂ ಧ್ರುವಂ. ದಯಮಾಡಿ ಈ ಕಥೆಯನ್ನು ಕೇಳಿದವರು ಇದಕ್ಕೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮಹಾಭಾರತದ ಯುದ್ಧ ಮುಗಿದ ಮೇಲೆ ಪಾಂಡವರು ತಮ್ಮ ಪಾಳ್ಯಕ್ಕೆ ಹೋಗದೆ ಎಲ್ಲರೂ ಶತ್ರುವಾದ ದುರ್ಯೋಧನನ ಪಾಳೆಯಕ್ಕೆ ಹೊರಟರು. ಯುದ್ಧದ ನಿಯಮದ ಪ್ರಕಾರ ಅವರು ಶತ್ರುಗಳ ಪಾಳೆಯಕ್ಕೆ ಹೋಗಬೇಕಾದದ್ದು. ಹಾಗಾಗಿ ಎಲ್ಲರೂ ಅಮಿತೋತ್ಸಾಹದಿಂದ ಪಾಂಚಜನ್ಯ ಮುಂತಾದ ಶಂಖಗಳನ್ನು ಊದುತ್ತಾ ದುರ್ಯೋಧನನ ಪಾಳೆಯದ ಕಡೆಗೆ ಪಯಣ ಬೆಳೆಸಿದರು. ಎಲ್ಲರಿಗಿಂತ ಮುಂದಿದ್ದ ಶ್ರೀಕೃಷ್ಣನು ತನ್ನ ಸಾರಥ್ಯದಲ್ಲಿ ಎಲ್ಲರನ್ನು ಕರೆದುಕೊಂಡು ಹೋಗುತ್ತಿದ್ದ. ದುರ್ಯೋಧನನ ಪಾಳೆಯನ್ನು ತಲುಪಿದ ತಕ್ಷಣ ಸಹಜವಾಗಿ ಎಲ್ಲರೂ ತಮ್ಮ ತಮ್ಮ ರಥಗಳಿಂದ ಕೆಳಕ್ಕೆ ಇಳಿಯಲು ಪ್ರಾರಂಭಿಸಿದರು. ಯುದ್ಧದ ನಿಯಮದ ಪ್ರಕಾರ ಸಹಜವಾಗಿ ಸಾರಥಿ ಕೆಳಕ್ಕೆ ಇಳಿದ ಮೇಲೆ ಒಡೆಯ ಇಳಿಯುವುದು ವಾಡಿಕೆ. ಅಂತೆಯೇ ಎಲ್ಲ ಯೋಧರು ಕೂಡ ತಮ್ಮ ತಮ್ಮ ಸಾರಥಿ ಕೆಳಕ್ಕೆ ಇಳಿದ ಮೇಲೆ ಅವರು ರಥದಿಂದ ಕೆಳಕ್ಕೆ ಇಳಿದರು. ಆದರೆ ಕೃಷ್ಣ ಮಾತ್ರ ತನ್ನ ರಥದಿಂದ ಕೆಳಕ್ಕೆ ಇಳಿಯದೆ ಅಲ್ಲೇ ಕುಳಿತುಕೊಂಡು ಅರ್ಜುನನ ಕಡೆಗೆ ತಿರುಗಿ, ಅರ್ಜುನ, ನೀನು ಗಾಂಡೀವವನ್ನು ಬತ್ತಳಿಕೆಯನ್ನು ತೆಗೆದುಕೊಂಡು ರಥದಿಂದ ಕೆಳಕ್ಕೆ ಇಳಿ ಎಂದು ಆದೇಶ ಮಾಡಿದನು. ಕೃಷ್ಣನ ಆದೇಶವನ್ನು ಕೇಳಿ ಅರ್ಜುನನಿಗೆ ಸ್ವಲ್ಪ ಆಶ್ಚರ್ಯವಾಯಿತು. ಯಾವಾಗಲೂ ಕೃಷ್ಣನೇ ಮೊದಲು ಇಳಿದು ಆಮೇಲೆ ಅರ್ಜುನನಿಗೆ ಇಳಿಯಲು ಅನುವು ಮಾಡಿಕೊಡುತ್ತಿದ್ದನು. ಆದರೆ ಈ ದಿನ ಕೃಷ್ಣ ಹೀಗೇಕೆ ವರ್ತಿಸುತ್ತಿದ್ದಾನೆ ಎಂದು ಅರ್ಜುನನಿಗೆ ಅರ್ಥವಾಗಲಿಲ್ಲ. ಆದರೂ ಅವನ ಮಾತಿಗೆ ಎದುರಾಡದೆ ಅರ್ಜುನನು ಅತ್ಯಂತ ವಿಧೇಯತೆಯಿಂದ ತನ್ನ ಅಸ್ತ್ರಗಳನ್ನು ತೆಗೆದುಕೊಂಡು ಕೆಳಕ್ಕೆ ಇಳಿದನು.
ಅವನು ಇಳಿದ ನಂತರ ಕೃಷ್ಣನು ತನ್ನ ಬಾರುಕೋಲು ಮತ್ತು ಕಡಿವಾಣಗಳನ್ನು ಅಲ್ಲಿಯೇ ಬಿಟ್ಟು ರಥದಿಂದ ಕೆಳಕ್ಕೆ ಧುಮುಕಿದನು. ಆಗ ಎಲ್ಲರೂ ನೋಡು ನೋಡುತ್ತಿದ್ದಂತೆಯೇ ಆ ಬಂಗಾರದ ರಥವು ಇದ್ದಕ್ಕಿದ್ದಂತೆ ಹತ್ತಿಕೊಂಡು ಉರಿದು ಕ್ಷಣ ಮಾತ್ರದಲ್ಲಿ ಬೂದಿಯಾಗಿ ಹೋಯಿತು. ಆಗ ಭಯ ಮತ್ತು ಆಶ್ಚರ್ಯಗಳಿಂದ ಕೃಷ್ಣನ ಕಡೆಗೆ ನೋಡುತ್ತಾ ಅರ್ಜುನನು, ಕೃಷ್ಣ, ಇದೇನಿದು ನಾನು ನೋಡುತ್ತಿರುವುದು? ನನಗೆ ನಂಬಲಕ್ಕೆ ಆಗುತ್ತಿಲ್ಲ. ಅಗ್ನಿಯಿಂದ ನಮಗೆ ಕೊಡಲ್ಪಟ್ಟ ಅತ್ಯಂತ ಶಕ್ತಿಯುತವಾದ, ಇದುವರೆಗೂ ನಮಗೆ ಆಶ್ರಯವಾದ ಈ ರಥವು ಇದ್ದಕ್ಕಿದ್ದಂತೆ ಹೊತ್ತಿ ಉರಿದು ಬೂದಿಯಾಯಿತಲ್ಲ. ಅದು ನೀನು ಓಡಿಸುತ್ತಿದ್ದ ಈ ರಥವು ಸುಟ್ಟು ಬೂದಿಯಾಗುವುದು ಎಂದರೇನು? ನನಗೆ ಒಂದೂ ಅರ್ಥವಾಗುತ್ತಿಲ್ಲ ಎನ್ನುತ್ತಾ ಅರ್ಜುನ ತನ್ನ ಆಶ್ಚರ್ಯವನ್ನು ವ್ಯಕ್ತಪಡಿಸಿದನು. ಆಗ ಕೃಷ್ಣನು ನಗುತ್ತಾ, ಅರ್ಜುನ, ಈ ರಥವು ಭೀಷ್ಮ, ದ್ರೋಣ, ರಾಧೇಯ ಮುಂತಾದವರು ಪ್ರಯೋಗಿಸಿದ ಅನೇಕಾನೇಕ ಅಸ್ತ್ರಗಳನ್ನು ನುಂಗಿದೆ. ಅವರ ಬ್ರಹ್ಮಾಸ್ತ್ರಗಳನ್ನೂ ಸಹಿಸಿಕೊಂಡಿವೆ. ಅಶ್ವತ್ಥಾಮನ ದಿವ್ಯಾಸ್ತ್ರವನ್ನು ಕೂಡ ಸಹಿಸಿಕೊಂಡಿದೆ. ಈ ರಥವು ಅವರೆಲ್ಲರ ಶಾಪಕ್ಕೆ ಒಳಗಾಗಿದೆ. ಈ ಎಲ್ಲ ಶಾಪಗಳಿಂದ ಅದು ಎಂದೋ ಸುಟ್ಟು ನಾಶವಾಗಬೇಕಾಗಿತ್ತು. ಆದರೆ ನಾನು ಅದರಲ್ಲಿ ಕುಳಿತುಕೊಂಡಿರುವುದರಿಂದ ಅದು ಇನ್ನೂ ನಾಶವಾಗದೆ ಹಾಗೆಯೇ ಉಳಿದಿತ್ತು. ಈಗ ನೀನು ಗುರಿಯನ್ನು ಸಾಧಿಸಿರುವುದರಿಂದ ಅದು ನಾಶವಾಗಲೇಬೇಕಿತ್ತು. ಈ ಜಗತ್ತಿನಲ್ಲಿ ಪ್ರತಿಯೊಂದು ವಸ್ತುಗಳು ಕೂಡ ತಮ್ಮ ತಮ್ಮ ಕಾರ್ಯಗಳನ್ನು ಸಾಧಿಸಿದ ಮೇಲೆ ನಾಶವಾಗಲೇಬೇಕು. ಈ ರೀತಿಯಲ್ಲಿ ಈ ರಥಕ್ಕೆ ತನ್ನ ಕಾರ್ಯ ಸಾಧನೆಯಾಗಿರುವುದರಿಂದ ಅದು ನಾಶವಾಗಬೇಕಾಗಿದೆ. ನಿನಗಿಂತ ಮೊದಲು ನಾನೇನಾದರೂ ರಥದಿಂದ ಕೆಳಕ್ಕೆ ಇಳಿದಿದ್ದರೆ ಆ ರಥದೊಂದಿಗೆ ನೀನೂ ಬೂದಿಯಾಗಿ ಹೋಗುತ್ತಿದ್ದೆ. ಅದಕ್ಕಾಗಿಯೇ ನಾನು ನಿನಗೆ ಮೊದಲು ಕೆಳಕ್ಕೆ ಇಳಿ ಎಂದು ಹೇಳಿದುದು ಎಂದನು. ಜಾತಸ್ಯ ಮರಣಂ ಧ್ರುವಂ ಎಂಬಂತೆ ಹುಟ್ಟಿದ ಪ್ರತಿಯೊಂದು ಜೀವಾತ್ಮವೂ ಸಾಯಲೇಬೇಕು. ಆತ್ಮವು ದೇಹದಿಂದ ಹೊರಹೊರಟ ಮೇಲೆ ಈ ದೇಹವು ಸುಟ್ಟು ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತದೆ. ನಾವು ಎಷ್ಟು ಕಾಲ ಬದುಕಿದೆವು ಎಂಬುದು ಮುಖ್ಯವಲ್ಲ, ಆದರೆ ನಾವು ಹೇಗೆ ಬದುಕಿದೆವು ಎಂಬುದೇ ಮುಖ್ಯವಾದುದು. ನಾವು ಮಾಡಿದ ಸತ್ಕಾರ್ಯಗಳು ಮಾತ್ರ ನಮ್ಮ ಕಾಲಾನಂತರ ನಮಗೆ ಮರುಜೀವ ಕೊಡುವಂತಿರಬೇಕು. ಅವುಗಳು ಹೂವಾಗಿ ಅರಳಿ ಪರಿಮಳ ಬೀರುವಂತಿರಬೇಕು.